ಹಾಯ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಮುದ್ದು ಮಣಿಗಳು ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪೂರ್ತಿ ವಿಡಿಯೋ ನೋಡಿ. ಇವತ್ತು ನಮ್ಮ ಮನೆಯಲ್ಲಿ ಸೋಮವಾರ ಆಗಿರೋದ್ರಿಂದ ನಮ್ಮ ಮನೆ ದೇವ್ರ ವಾರನೂ ಹೌದು. ಸೋಮವಾರ ನಮ್ಮ ಮನೆ ದೇವರು ಶ್ರೀ ಶೈಲ ಮಲ್ಲಿಕಾರ್ಜುನ ಸ್ವಾಮಿ ವಾರ ಆಗಿರೋದ್ರಿಂದ ನಾವು ಇದೇ ಥರನೇ ಪೂಜೆ ಮಾಡೋದು. ಮನೆ ದೇವರು ಯಾವ ದೇವ್ರ ಕೈ ಬಿಟ್ಟರು ಮನೆ ದೇವ್ರ ಕೈ ಬಿಡಲ್ಲ ಅಂತಾರೆ. ಸೊ ಅದು ನಿಜ. ನಾವು ನಮ್ಮ ಮನೆ ದೇವರು ದಿನ ಪೂಜೆ ಮಾಡುವಾಗ ಹೊಸಲಿಗೆ ಇದೇ ಥರನೇ ರಂಗೋಲಿ ಹಾಕೋದು. ಶಿವನ ವಾರ ಆಗಿರೋದ್ರಿಂದ ಊರುಗಳಲ್ಲೂ ಇದೇ ಥರನೇ ರಂಗೋಲಿ ಹಾಕ್ತಾರೆ. ಬಟ್ ಇದನ್ನು ತುಂಬ ಎಳೆ ಎಳ್ಕೊಂಡು ಮುಂದೆ ಎಲ್ಲ ಬಿಡ್ತಾರೆ. ಮನೆ ದೇವ್ರನ್ನ ದೀಪನ ಸಪ್ರೇಟ್ ಹಚ್ಬೇಕಂತೆ. ನಾವು ಏನು ಮಾಡ್ತಾಯಿದ್ದೆ ಅಂದರೆ, ನಮ್ಮ ಮನೇಲಿ ಎರಡು ದೀಪ ಇರೋ ಏನು ಪೂಜೆ ಮಾಡ್ತಾ ಇದ್ನಲ್ಲ ಡೈಲಿ, ಅದೇ ದೀಪದಲ್ಲೇ ಒಂದು ದೇವ್ರ ದೀಪನ ಮನೆ ದೇವ್ರಿಗೆ ಮತ್ತು ಇನ್ನೊಂದು ದೇವ್ರ ದೀಪನ ಗ್ರಾಮ ದೇವತೆ ದೇವ್ರಿಗೆ ಅಂತ ಹೇಳ್ಬಿಟ್ಟು ಪೂ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಸೊ ಆಮೇಲೆ ಸ್ವಲ್ಪ ದಿನ ಆದಮೇಲೆ ನನಗೆ ಗೊತ್ತಾಯಿತು, ಇದೇ ಇದೇ ಥರ ಮಾಡೋದ್ಕಿಂತ ಈ ಥರ ಸಪ್ರೇಟ್ ಇಟ್ಟು ಪೂಜೆ ಮಾಡಬೇಕು, ನಮ್ಮದು ಮನೆ ದೇವರಾಗಿರೋದ್ರಿಂದ ಎಲ್ಲ ದೇವ್ರ ದೀಪಕ್ಕೂ ಸಂಜೆ ಏನು ಪೂಜೆ ಮಾಡ್ತೀಯಲ್ಲ ಆ ಥರ ಪೂಜೆ ಮಾಡಬಾರ್ದು ಅಂತ ಹೇಳಿದ್ರು. ನಮ್ಮನೆ ದೇವರು ಮಲ್ಲಿಕಾರ್ಜುನ ಸ್ವಾಮಿ ಆಗಿರೋದ್ರಿಂದ ಬೆಂಕಿ ಮಲ್ಲಪ್ಪ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ಈ ಥರ ನಾನು ಸಪ್ರೇಟ್ ದೀಪ ತಂದು ಹಚ್ಚಿ ಪೂಜೆ ಮಾಡಿದೆ ಸೋಮವಾರ. ಸೊ ನಿಮ್ಮದು ಯಾವ್ದಾದ್ರು ಮನೆ ದೇವರೇನಾದರೂ ಇದ್ದರೆ, ಈ ಥರ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀಕಂಠೇಶ್ವರ ಈ ಥರ ಯಾವ್ದಾದ್ರು ದೇವ್ರುಗಳಿದ್ರೆ ನಿಮ್ಮ ಮನೇಲಿ ಒಂದು ಸಲ ವಿಚಾರಿಸಿ ನೋಡಿ. ಏನಾದರೂ ಈ ಥರ ಸಪ್ರೇಟ್ ಪೂಜೆ ಏನಾದರೂ ಮಾಡ್ತಾಯಿದ್ರೆ ಮಾಡಿ. ನಮ್ಮ ಮನೇಲಿ ಪ್ರೀತು ಬಿಂದು ಇರೋದ್ರಿಂದ ಅವ್ರು ಸ್ವಲ್ಪ ಹಠ ಮಾಡ್ತಾಯಿದ್ರು. ಸೊ ಅದಕ್ಕೆ ಊರಲ್ಲಿರೋರು ಹೇಳಿದ್ರು, ಹಿಂಗೆ ಸಪ್ರೇಟ್ ದೀಪ ಹಚ್ಚಿ ಒಂದು ಸಲ ನೋಡು, ಅವ್ರ ಹಠ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ. ಮಕ್ಕಳು ಮನೇಲಿ ಸ್ವಲ್ಪ ಹಠ ಮಾಡ್ತಾರಂತೆ, ಈ ಥರ ಏನಾದ್ರು ನಾವು ಸಪ್ರೇಟ್ ದೀಪ ಹಚ್ಚಿ ಪೂಜೆ ಮಾಡಿರಲಿಲ್ಲ ಅಂದರೆ. ಈ ಥರ ಪೂಜೆ ಮಾಡೋದ್ರಿಂದ ನಮಗೆ ಮನಸ್ಸಿಗೂ ನೆಮ್ಮದಿ ಅನಿಸುತ್ತೆ. ನಾನಿಲ್ಲಿ ಈ ದೀಪಕ್ಕೆ ಬೇರೆ ಕುಂಕುಮ ಅರಿಶಿನ ಏನೂ ಹಚ್ಚುತ್ತಾ ಇಲ್ಲ. ಇದೇ ನಮ್ಮನೆ ದೇವರು. ಇದಕ್ಕೆ ಬರೀ ಏನು ವಿಭೂತಿ ಬೊಟ್ಟು ಇರುತ್ತಲ್ಲ ಅದು ಇಟ್ಟಿದ್ದೀನಿ. ಮತ್ತು ದೀಪಕ್ಕೂ ಅಷ್ಟೇ ನಾನು ವಿಭೂತಿ ಬೊಟ್ಟು ಮಾತ್ರ ಇಟ್ಟಿದ್ದೀನಿ ಅಷ್ಟೇ. ಕ್ಲೀನಾಗಿ ವಾಶ್ ಮಾಡಿ ಒರೆಸಿ ದೀಪ ಬತ್ತಿ ಹಚ್ಬಿಟ್ಟು ಪೂಜೆ ಮಾಡಿದ್ದೀನಿ. ಇದೇ ಥರನೇ ನಮ್ಮ ಮನೇಲಿ ಎಲ್ಲ ದೇವ್ರಿಗೂ ಪೂಜೆ ಮಾಡೋದು. ಮೊದಲು ನೋಡಿ ಇವೆರಡು ದೀಪದಲ್ಲಿ ಹೆಸ್ರು ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೆ. ಆದರೆ ನಾನು ಹೆಸ್ರು ಹೇಳೋದು ಬಿಟ್ಟಿರಲಿಲ್ಲ. ಈ ದೇ ಒಂದು ಈ ದೇವರಿಗೆ ಈ ದೀಪ, ಆ ದೇವರಿಗೆ ಇನ್ನೊಂದು ದೀಪ ಅಂತ ಹೆಸ್ರು ಹೇಳೇ ಪೂಜೆ ಮಾಡ್ತಿದ್ದಿದ್ದು. ಆದ್ರೂ ಈ ಥರ ಸಪ್ರೇಟ್ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೇದು ಅಂತ ಹೇಳಿದ್ರು. ನೀವು ಏನಾದರೂ ನಿಮ್ಮ ಮನೇಲಿ ಒಂದು ಸಲ ವಿಚಾರಿಸಿ ಹಿರಿಯರನ್ನ, ಈ ಥರ ಏನಾದರೂ ಪೂಜೆ ಮಾಡ್ತಿದ್ರು ಹಿಂದಿಕರು ಅಂದರೆ ತಿಳ್ಕೊಂಡು ನೀವು ಇದೇ ಥರನೇ ನಿಮ್ಮ ಮನೆ ದೇವರಿಗೆ ಇನ್ನೊಂದು ದೀಪ ಹಚ್ಚೋದ್ರಿಂದ ಏನು ತೊಂದರೆ ಇಲ್ಲ, ಹಚ್ಚಿ ಪೂಜೆ ಮಾಡಿ. ನಮ್ಮ ಮನೆ ದೇವ್ರ ದೀಪ ಹಚ್ಚೋದಕ್ಕೆ ನಾನು ಚಿಕ್ಕ ದೀಪನೇ ಬಳಸಿ ಹಚ್ಚಿದ್ದೀನಿ. ಸೊ ನೋಡಿ, ಈ ದೀಪದ ಬಗ್ಗೆ ಹೇಳಬೇಕು ಅಂದರೆ ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿದೆ. ಇದೇ ಥರನೇ ದೀಪ ಹಚ್ಚಿದ್ರೂ ಸಾಕು, ದೊಡ್ಡ ದೇವ ದೀಪ ತಂದು ಹಚ್ಚಬೇಕು ಅಂತ ಏನಿಲ್ಲ. ಮ ಚಿಕ್ಕ ದೀಪನ ನೋಡಿ ಈ ಥರ ಒಂದು ದೀಪನ ತರಬಾರ್ದು ಅಂತಾರೆ. ಸೊ ಹಾಗಾಗಿ ನೋಡಿ ಇಲ್ಲಿ ಈ ಥರ ಎರಡು ದೀಪ ಇದೆ. ಸೊ ನಾವು ಈ ದೀಪನ ನಮ್ಮ ಮನೆ ದೇವರು ಬಂದಾಗ ಬಂದವ್ರಿಗೆ ರಿಟರ್ನ್ ಗಿಫ್ಟ್ ಕೊಡೋದಕ್ಕೆ ಅಂತ ನಾವು ತಂದಿದ್ವಿ. ಸೊ ಈ ಥರ ಪೌಚಲ್ಲಿ ಹಾಕಿ ರಿಟರ್ನ್ ಗಿಫ್ಟ್ ಮಾಡ್ಬೋದು. ಬೇರೆ ಏನಾದ್ರು ಕೊಡೋದಕ್ಕಿಂತ ಈ ಥರ ದೀಪಗಳ್ನು ನಾವು ರಿಟರ್ನ್ ಗಿಫ್ಟಾಗಿ ಕೊಡ್ಬೋದು. ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಮತ್ತು ಈ ದೀಪನ ನಾನು ಬೆಂಗಳೂರು ಅವಿನ್ಯೂ ರೋಡಲ್ಲಿರೋ ಧರ್ಮರಾಯನ ದೇವಸ್ಥಾನದ ಹಿಂದೆ ಜ್ಯೋತಿ ಬ್ರಾಸ್ ಟ್ರೇಡರ್ಸ್ ಅಂತಲೇ ಇವ್ರ ಅಂಗಡಿ ಇದೆ. ಫುಲ್ ಹೋಲ್ಸೇಲ್ ಅಂಗಡಿ ಇದು. ಹಿತ್ತಾಳೆನ ಸಪ್ಲೈ ಮಾಡ್ತಾರೆ ಇಡೀ ಬೆಂಗಳೂರಿಗೇನೆ. ಈ ದೀಪನ ನಾವು ನಮ್ಮ ಮನೆ ದೇವ್ರು ಬಂದಾಗ ರಿಟರ್ನ್ ಗಿಫ್ಟ್ ಕೊಡಲಿಕ್ಕೆ ಅಂತ ತಂದಿದ್ದೆ. ನಾನು ಅದರಲ್ಲಿ ಸ್ವಲ್ಪ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಸೊ ಈ ದೀಪ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ನೀವೊಂದ್ಸಲ ವಿಸಿಟ್ ಮಾಡಿ ಈ ಅಂಗಡಿಗೆ. ಈ ರೀತಿ ನಾವು ಮನೆ ದೇವ್ರ ದೀಪನ ಈ ಥರ ಸಪ್ರೇಟ್ ಹಚ್ಚಿ ಪೂಜೆ ಮಾಡೋದ್ರಿಂದ ನಮ್ಮ ಮನೆ ದೇವರು ಯಾವಾಗಲೂ ಶಾಂತವಾಗಿರುತ್ತೆ ಮತ್ತು ನಮ್ಮ ಮನೇಲೂ ನೆಮ್ಮದಿ ನೆಮ್ಮದಿಯಾಗಿರ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮನೇಲಿ ಮಕ್ಕಳೇನಾದರೂ ಇದ್ದರೆ ಹಠ ಮಾಡೋದು ಕಡಿಮೆ ಆಗುತ್ತೆ ಮತ್ತು ಮನೆ ಒಳ್ಳೆ ಸಮೃದ್ಧಿ ಅಂತ ನಡೆಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನಂದರೆ ಮನೆ ದೇವರೇ ಈಗ ಎಲ್ಲ ಟೈಮಲ್ಲೂ ನಮ್ಮನ್ನು ಕಾಯೋದು. ಸೊ ಮನೆ ದೇವ್ರನ್ನ ಚೆನ್ನಾಗಿ ಪೂಜೆ ಮಾಡಿ ಅಂತ ಈ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಮ ಲೈಕ್ ಮಾಡೋದನ್ನು ಮರಿಬೇಡಿ. ಪೂಜೆ ಅಂತೂ ಆಯಿತು. ಇನ್ನು ವಾರದ ದಿನ ನೈವೇದ್ಯಕ್ಕೆ ಅಂತ ನಮ್ಮ ಮನೇಲಿ ಏನಿರುತ್ತೋ ಅದು ಬಾಳೆಹಣ್ಣು, ದ್ರಾಕ್ಷಿ ಹಣ್ಣು, ಆಪಲ್ ಇದ್ದರೆ ಆಪಲ್ಲು, ಏನೂ ಇಲ್ಲ ಅಂದರೆ ಹಾಲು ಸಕ್ಕರೆನ ಬೆರೆಸಿ ಎಡೆ ಮಾಡಿ ಪೂಜೆ ಮಾಡ್ತೀವಿ. ವಾರ ವಾರನೂ ಅಷ್ಟೇ. ಇನ್ನು ಸೋಮ ಸೋಮವಾರ ಇದೇ ರೀತಿಯೇ ನಮ್ಮ ಮನೇಲಿ ಪೂಜೆ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ಸೋಮವಾರ ನಮ್ಮನೆ ಪೂಜೆದು ಹಾಕಿದ್ದೀನಿ. ಇನ್ನು ನಮ್ಮ ಮನೇಲಿ ಧೂಪನೂ ಹಚ್ಚುತ್ತೀವಿ. ವಾರದ ಟೈಮಲ್ಲಿ ಸೋಮವಾರ ಶುಕ್ರವಾರ ಧೂಪ ಹಚ್ಚುತ್ತೀವಿ ಮತ್ತು ಕರ್ಪೂರನ ಹಚ್ಚಿ ಬೆಳಗ್ಗೆ ಪೂಜೆ ಮಾಡ್ತೀವಿ. ಸೊ ಪೂಜೆ ಮಾಡೋದ್ರಿಂದ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಸ್ವಲ್ಪ ಹೊರಗಿಂದ ಏನು ಟೆನ್ಷನ್ನು ಎಲ್ಲ ಕಡಿಮೆ ಆಗುತ್ತೆ. ಸೊ ಪೂಜೆ ಮಾಡಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಇದ್ದು ನಾವು ದೇವ್ರ ಪೂಜೆ ಮಾಡಬೇಕು. ಮನೆ ದೇವ್ರ ಪೂಜೆನ ಮಿಸ್ ಮಾಡ್ದಿರ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಪ್ರೀತುನು ಆರತಿ ಎಲ್ಲ ತೊಗೊಂಡು ಇವತ್ತಿನ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಒಂದು ಒಳ್ಳೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್. ಎಲ್ಲರಿಗೂ ಇಲ್ಲಿವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.